ಯಾವುದೇ ಒಂದು ವಸ್ತು ವಿಷಯ ಹೊರಗಡೆ ಇಷ್ಟು ಈ ರೇಂಜ್ ಅಲ್ಲಿ ಸ್ಪ್ರೆಡ್ ಆಗಬೇಕು ಅಂದ್ರೆ ಅದ್ರಲ್ಲಿ ಒಂದು ತಾಕತ್ತಿರ್ಬೇಕು. ಟಿ ಎಂ ಅನ್ನೋದು not only medicine ಅಲ್ಲ ಸರ್, ಅದು ಅದೊಂದು ಸ್ಪಿರಿಚುವಲ್ ಎನರ್ಜಿ, ಅದೊಂದು ಇಂಟೆಲೆಕ್ಚುಯಲ್ ಆಗಿ ನಮ್ಮನ್ನ ಬೆಳೆಸುವಂತ ಎನರ್ಜಿ.
ಈ ಕೋರ್ಸ್ ಸೇರಿದ ಮೇಲೆ ನಿಮ್ಮ ಆಹಾರ ಪದ್ಧತಿ ಏನು ಚೇಂಜ್ ಆಗಿದೆ? ದೇಶ
ಮುಂಚೆ ಏನ್ ಬೇಕೋ ಅದನ್ನೇ ತಿಂತಾ ಇದ್ವಿ, ಯಾವ್ದು ಏನ್ ಸಿಗುತ್ತೋ ಅದು ಸರ್.
ಎಲ್ಲ ಏನು ಸಿಗುತ್ತೆ ಅದು. ಹಾಂ
ಯಾರಾದ್ರೂ ಅಡ್ವರ್ಟೈಸ್ಮೆಂಟ್ ನೋಡಿದ್ರೆ ಅದನ್ನೇ ತರಿಸಿ ತಿಂತಿದ್ವಿ.
ಹ್ಮ್
ಮೀನ್ಸ್ ನಮಗೆ ರುಚಿ ರುಚಿ ಸಿಗ್ಬೇಕಾಗಿತ್ತು, ಕಣ್ಣಿಗೆ ಯಾವ್ದು ತರ ತರ ಕಾಣುತ್ತೋ ಅಂತ ತಿನ್ಬೇಕಾಗಿತ್ತು.
ಹಾಂ
ಆದ್ರೆ ನಮ್ಮ ಆರ್ಗನ್ಸ್ಗೆ ಯಾವ್ದು ಬೇಕು ಅಂತ ನಮ್ಗೆ ಅರ್ಥ ಆಗ್ತಿರ್ಲಿಲ್ಲ ಸರ್.
ಅರ್ಥ ಆಗ್ತಿದ್ದಿಲ್ಲ.
<laughs> ಸೊ ಅದು ಟಿ ಎಂ ಸೇರಿದ್ಮೇಲೆ ನಮ್ಗೆ ಅರ್ಥ ಆಯ್ತು.
ಹ್ಮ್ ಅರ್ಥ ಆಯ್ತು.
ಒಂದು ನಾವು ಈ ಟಿ ಎಂ ನೀವು ಹೇಳ್ಕೊಡುವಾಗ ನಮ್ಗೆ ಹೆಂಗ್ ಅನಿಸ್ತಿತ್ತು ಅಂದ್ರೆ ಇದು ನಮ್ಮ ನೆಲಮೂಲದ ಸಂಸ್ಕೃತಿ ಅಂತ ಅನ್ಸುತ್ತೆ ಸರ್.
ಹಾಂ
ಯಾಕಂದ್ರೆ ಮೆರಿಡಿಯನ್ಸ್ ಅಂತ ಇವತ್ತೇನ್ ಬೇರೆ ದೇಶಗಳೆಲ್ಲ ಇದ್ ಮಾಡಿದ್ದಾರೆ, ಮುಂಚೆ ಧ್ಯಾನದಲ್ಲಿ ಕಾಣ್ತಾ ಇದ್ರು ಮೆರಿಡಿಯನ್ಸ್ ಗಳನ್ನ.
ಹ್ಮ್
ಸೊ ನೀವೊಂದು ಫ್ರೇಮ್ಡ್ ಆಗಿ ಅದನ್ನ ಜನಕ್ಕೆ ಕೊಡಕ್ಕೆ ಶುರು ಮಾಡಿದ್ಮೇಲೆ ಜನಕ್ಕೆ ಅರ್ಥ ಆಯ್ತು ಸರ್ ಈಸಿಯಾಗಿ.
ಹೌದು.
ಸರ್ ಇಲ್ಲ ನಾವು ತುಮಕೂರಲ್ಲಿ ಒಂದು ಚಿಕ್ಕ ಜಿಲ್ಲೆ ಆದ್ರೂ ನಮ್ಗೆ ಶಿವಮೊಗ್ಗದಿಂದ ಬರ್ತಾರೆ, ಹೊಸಪೇಟೆಯಿಂದ ಬರ್ತಾರೆ, ಬಳ್ಳಾರಿಯಿಂದನೂ ಬರ್ತಾರೆ ಸರ್, ನಿಮ್ ಡಿಸ್ಟಿಕ್ ಇಂದನೂ ಬರ್ತಾರೆ.
ಅದೇ. ಹ್ಮ್ ಹ್ಮ್ ನೋಡಿ ನೋಡಿ that is the power of healer.
ಒಂದು ಅಕಾಡೆಮಿಯಿಂದ ನೀವು ಪ್ರಮೋಟ್ ಮಾಡಿರೋದ್ರಿಂದ ದಿನಕ್ಕೊಂದು ಮೂವತ್ ನಲ್ವತ್ತು ಕಾಲ್ಸ್ ಬರ್ತಾವ ಒಂದೊಂದ್ಸರಿ.
Okay,
ಅದ್ ಬಿಟ್ಟು mouth to mouth sir, ಒಬ್ರಿಂದ ಇನ್ನೊಬ್ರಿಗೆ ಹಬ್ಬೋದು, ರೆಫರ್ ಮಾಡ್ತಾರೆ ಸರ್.
mouth to mouth. ಇನ್ನು ರಿಸಲ್ಟ್ ಐತಂದ್ರೆ ಅವರೇ ರೆಫರ್ ಮಾಡ್ತಾರೆ. ಬಸವ ಅಕಾಡೆಮಿ ನಿಮ್ಮನ್ನ ಟ್ರೈನ್ ಮಾತ್ರ ಮಾಡಲ್ಲ, ನಿಮ್ಮನ್ನ ಬೆಳೆಸುತ್ತೆ. ಇವ್ರ ಥರ ನೀವು ನಿಮ್ಮ ಜೀವನದಲ್ಲಿ ಏನಾದ್ರು ಹೊಸದನ್ನು ಕಲ್ತ್ಬಿಟ್ಟು ಜನಕ್ಕೆ ಆರೋಗ್ಯ ಹಂಚಬೇಕು, ನೀವು ಆರೋಗ್ಯವಾಗಿ ಮತ್ತು ಕಾನ್ಫಿಡೆಂಟ್ ಆಗಿ ಇರಬೇಕು ಮತ್ತು ನಿಮ್ಮ ಜೀವನಕ್ಕೆ ಒಂದು ಸೋರ್ಸ್ ಆಫ್ ಇನ್ಕಮ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ರೆ, ನಿಮ್ಮ ಜೀವನನ ನೀವೇ ರೂಪಿಸ್ಕೋಬೇಕು ಅಂದ್ಕೊಂಡಿದ್ರೆ ಡೆಫಿನೆಟ್ ಆಗಿ ನಿಮಗೋಸ್ಕರ ಈ ಟ್ರೆಡಿಷ್ನಲ್ ಎನರ್ಜಿ ಮೆಡಿಸಿನ್ ಕೋರ್ಸ್ ಅದ್ಭುತವಾದ ರಿಸಲ್ಟ್ಸ್ ಇದೆ, ಅದ್ಭುತವಾದ ಡಯಾಗ್ನೋಸಿಸ್ ಇದೆ ಆ್ಯಂಡ್ ವಂಡರ್ಫುಲ್ ಕೋರ್ಸ್. ನಿಮ್ಮ ಕೋರ್ಸಿನ ಪ್ರತಿ ಅಕ್ಷರನೂ ಇಂಪಾರ್ಟೆಂಟ್ ಇರುತ್ತೆ ಇಲ್ಲಿ. ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ರಿಗೂ ಬಸವ ಅಕ್ಯೂ ಅಕಾಡೆಮಿ ಸ್ವಾಗತ. ಇವತ್ತು ತಮ್ಮೆಲ್ರಿಗೂ ನಮ್ಮ ಹೀಲರ್ ನಮ್ಮ ಹೆಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಜಿತೇಂದ್ರ ಅವರು ತುಮಕೂರಿಂದ.
Sir ನಮಸ್ಕಾರ sir.
welcome Jitendra. ನಮಸ್ಕಾರ. ಸೊ Basava Acu Academy ಹೀಲರ್ಸನ್ನ ಹುಟ್ಟು ಹಾಕೋದ್ರಲ್ಲಿ ನಿರತವಾಗಿದೆ, ನಿಮ್ಮೆಲ್ರಿಗೂ ಗೊತ್ತು. ಯಾಕೆಂದರೆ ಸಾಮಾಜಿಕವಾಗಿ ಆರೋಗ್ಯ ಕೊಡಬೇಕಂದ್ರೆ ಒಬ್ಬನಿಂದ ಇಲ್ಲ ಒಂದು ತಂಡದಿಂದ ಸಾಧ್ಯ ಆಗಲ್ಲ, ಅದು ಹಳ್ಳಿ ಹಳ್ಳಿ ತಲುಪಬೇಕು. ಸೊ ಹಳ್ಳಿ ಹಳ್ಳಿ ತಲುಪೋ ಕಾರ್ಯಕ್ರಮದಲ್ಲಿ ಇವತ್ತು ಸುಮಾರು ಸಾವಿರಾರು ವಿದ್ಯಾರ್ಥಿಗಳು ನಮ್ಮ ಬಸವ ಅಕ್ಯೂ ಅಕಾಡೆಮಿ ಕಲಿತಾ ಇದ್ದಾರೆ, ಪ್ಲಸ್ ಅವರು ಸಕ್ಸಸ್ಫುಲ್ಲಾಗಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಇವತ್ತು ಜಿತೇಂದ್ರ ಅವ್ರನ್ನ ಮಾತಾಡ್ಸೋಣ, ಹೇಗೆ ನಮ್ಮ ಈ ಟ್ರೆಡಿಷ್ನಲ್ ಎನರ್ಜಿ ಮೆಡಿಸಿನ್ ಕೋರ್ಸ್ ಒಬ್ಬರ ಜೀವನದಲ್ಲಿ ಇಂಪಾರ್ಟೆಂಟ್ ಆಗುತ್ತೆ, ಪ್ರತಿಯೊಬ್ಬರಿಗೂ ಪ್ರತಿ ಹಳ್ಳಿನಲ್ಲೂ ಈ ಒಂದು ಕೋರ್ಸಿನ ಮಹತ್ವ ಏನು, ಯಾಕಾಗಿ ಕಲಿಬೇಕು ಅಂತ ಅವ್ರ ಭಾಷೆನೇ ಅವ್ರ ಬಾ ಒಂದು ಮಾತಲ್ಲೇ ಕೇಳೋಣ. Welcome Jitendra.
Sir thank you sir.
ಒಬ್ಬ ನಾರ್ಮಲ್ ಲೇಮನ್ಗೆ ಇವತ್ತಿನ ಜೀವನದಲ್ಲಿ, ಇವತ್ತು urbanisation, modernisation, life style changes, food style changes, ಇಷ್ಟೆಲ್ಲ ಅದ್ರ ಮಧ್ಯೆ ಮನೆ ಮನೆಯಲ್ಲಿ ಪೇಷಂಟ್ಸ್ ಇದ್ದಾರೆ, ಮನೆ ಮನೆಯಲ್ಲಿ ಮೆಡಿಸಿನ್ಸ್ ಇದೆ, ಓಣಿ ಓಣಿನಲ್ಲಿ ಮೆಡಿಕಲ್ ಶಾಪ್ಸ್ ಇದೆ.
ಹೌದು ಸರ್.
ಈ ಒಂದು ಪರಿಸ್ಥಿತಿನಲ್ಲಿ ಈ ಒಂದು T E M traditional energy medicine course ನೀವೇನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಇದು ಅವಶ್ಯಕತೆ ಏನಿದೆ?
ಹೌದು ಸರ್. ಸರ್, ಅವಶ್ಯಕತೆ ಏನಿದೆ ಅಂದ್ರೆ, ಈ ನಮ್ಮ ಊರು ಒಂದು ಗಳಿಗೇನಹಳ್ಳಿ ಅಂತ, ಅದು ಕುಗ್ರಾಮ ಸರ್.
ಹ್ಮ್.
ನಮ್ಮೂರಿಗೆ ಇವತ್ತು ಬಸ್ ಬರಲ್ಲ, ಒಂದೊಳ್ಳೆ ಯಾವ್ದು ಸೌಕರ್ಯಗಳಿಲ್ಲ, ಯಾವುದು ಮಾಡರ್ನೈಸೇಷನ್ ಯಾವುದು ಇನ್ನೂ ಬಂದಿಲ್ಲ.
ಹ್ಮ್. ಎಲ್ಲಿರೋದು?
ತುಮಕೂರು ಜಿಲ್ಲೆ, ತುಮಕೂರು ತಾಲೂಕು ಸರ್.
ಯಾವ ಕಡೆ ಬರುತ್ತೆ?
ಮೈಸೂರು ರೋಡಲ್ಲಿ ರೈಟಿಗೆ ಬರುತ್ತೆ.
ರೈಟಲ್ಲಿ, ಓಕೆ.
ಸೊ ಅಂತ ಕುಗ್ರಾಮ ನಮ್ದು, ಯಾವುದೋ ಅಷ್ಟೊಂದು ಆಧುನೀಕರಣ ಇನ್ನೂ ಬಂದಿಲ್ಲ.
ಹ್ಮ್. ಹ್ಮ್.
ಆದ್ರೆ ನಮ್ಮೂರಲ್ಲಿ ಒಂದು ಸ್ಪೆಷಾಲಿಟಿ ಏನಪ್ಪಾ ಅಂತಂದ್ರೆ, ಒಬ್ಬ ಹಾರ್ಟ್ ಸ್ಪೆಷಲಿಸ್ಟ್ ಇದ್ದಾನೆ, ಒಬ್ಬ ಎಸ್ ಸರ್ ಗೈನಕಾಲಜಿಸ್ಟ್ ಇದ್ದಾನೆ, ಒಬ್ಬ ಎಲ್ಲ ಕಿಡ್ನಿ ಸ್ಪೆಷಲಿಸ್ಟ್ ಇದ್ದಾನೆ.
ಹ್ಮ್.
ಅದು ಯಾರು ಅಂದ್ರೆ ನಾನೇ.
<laughs> ನೀವೇ? ನನಗೆ ಆಶ್ಚರ್ಯ ಆಯ್ತು, ಅಲ್ಲಿ ಹೆಂಗ್ ಡಾಕ್ಟರ್ ಬಂದ್ರು ಅಂತ.
ಹೌದು ಸರ್.
ಹ್ಮ್.
ಸೊ ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ ಸರ್ ಇವತ್ತು. ಆ, ನಮ್ಮೂರೊಂದು ಅಂತಲ್ಲ, ಇಡೀ ಕರ್ನಾಟಕದಲ್ಲಿ ಬಹುಶಃ ಇವತ್ತಿಗೆ ಆ, ಒಂದು ತಾಲೂಕಲ್ಲೂ ಒಂದು ಹೋಬಳಿ ಮಟ್ಟದಲ್ಲೂ ಒಬ್ಬ ಹೀಲರ್ ಇಲ್ಲ ಅನ್ನೋ ರೀತಿ ಇಲ್ಲ, ಎಲ್ಲಾ ಭಾಗದಲ್ಲೂ ಇದೆ. ಯಾಕೆ ಅಂದ್ರೆ ಯಾವುದೇ ಒಂದು ವಸ್ತು ವಿಷಯ ಹೊರಗಡೆ ಇಷ್ಟು ಈ ರೇಂಜ್ ಅಲ್ಲಿ ಸ್ಪ್ರೆಡ್ ಆಗ್ಬೇಕು ಅಂದ್ರೆ ಅದ್ರಲ್ಲಿ ಒಂದು ತಾಕತ್ತಿರ್ಬೇಕು.
ಹೌದು.
ಸೊ ಹಂಗಾಗಿ TEM ಅನ್ನೋದು not only medicine ಅಲ್ಲ ಸರ್, ಅದು ಅದೊಂದು ಸ್ಪಿರಿಚುವಲ್ ಎನರ್ಜಿ, ಅದೊಂದು ಇಂಟೆಲೆಕ್ಚುಯಲ್ ಆಗಿ ನಮ್ಮನ್ನ ಬೆಳೆಸುವಂತ ಎನರ್ಜಿ, ಸರ್ವತೋಮುಖವಾಗಿ ಸಮಗ್ರವಾಗಿ ಬೆಳೆಸೋ ಒಂದು ಮೆಥಡ್.
ನೀವೇನ್ ಕಲ್ತಿದ್ರ ಈ ಕೋರ್ಸ್ ಅಲ್ಲಿ?
ಸರ್, ನಾ ನಾನು ಇಲ್ಲಿವರೆಗೂ ಹೀಲಿಂಗ್ ಮೆಥಡ್ಸ್ ನ ಬೇರೆ ಬೇರೆ ಕಲ್ತೀನಿ ಸರ್. ಹಿಪ್ನೋಸಿಸ್ ಮಾಡ್ತೀನಿ, ರೇಖಿ ಮಾಡ್ತೀನಿ, ವಾಸ್ತು ಮಾಡ್ತೀನಿ. ಇದೆಲ್ಲ ಮಾಡಿದ್ರು ಜನಕ್ಕೆ ಈಸಿಯಾಗಿ ಕೊಡೋದು ಕೊಡೋವಂಥದ್ದು ನಮಗೆ ಕಷ್ಟ ಆಗ್ತಿತ್ತು ಮುಂಚೆ. ಸೊ ಈ ಒಂದು ಹಿಪ್ನೋಸಿಸ್ ಮಾಡಬೇಕು ಅಂದ್ರೆ ಟೂ ತ್ರೀ ಅವರ್ಸ್ ಹಿಡಿತಾ ಇತ್ತು, ಫೋರ್ ಅವರ್ಸ್ ಹಿಡಿತಾ ಇತ್ತು. ಆಮೇಲೆ ಜನಕ್ಕೆ ಆ ಕಾಸ್ಟ್ಗಳನ್ನ ಕೊಡಕ್ ಆಗ್ತಿರ್ಲಿಲ್ಲ. ಆದ್ರೆ TEM ನಮ್ಮನ್ನ ಹೀಲ್ ಮಾಡೋದ್ರ ಜೊತೆ ನಮ್ಮ ಎದುರುಗಡೆ ಬಂದವನು ಈಸಿಯಾಗಿ ಸಿಂಪಲ್ ಮೆಥಡ್ ಅಲ್ಲಿ ಹೀಲ್ ಮಾಡೋದನ್ನ ಹೇಳ್ಕೊಡ್ತು
ಎಷ್ಟು ಟೈಮ್ ತಗೋತೀರ ಪೇಷಂಟ್ ಹೀಲ್ ಮಾಡಕ್ಕೆ?
Sir, hardly five minutes sir.
ಐದು ನಿಮಿಷದಲ್ಲಿ ಒಬ್ಬರನ್ನ ಡಯಾಗ್ನೈಸ್ ಮಾಡಿ ಅವ್ರಿಗೆ ಟ್ರೀಟ್ಮೆಂಟು ಕೊಡ್ಬೋದು. ಯಾವುದೇ ಮೆಡಿಸಿನ್ ಇಲ್ಲ, ಯಾವುದೇ ಡಯಾಗ್ನೋಸಿಸ್ ರಿಪೋರ್ಟ್ ಇಲ್ಲ. ಇಲ್ಲಿ ಡಯಾಗ್ನೋಸಿಸ್ ಅಂದರೆ ನಾಡಿ ಪರೀಕ್ಷೆ ಮಾಡ್ತೀವಿ, ನಾಲಿಗೆ ಪರೀಕ್ಷೆ ಮಾಡ್ತೀವಿ, ಟಂಗ್ ಡಯಾಗ್ನೋಸಿಸು. ಇದ್ರ ಮುಖಾಂತರ ದೇಹದ ವಾತ, ಪಿತ್ತ, ಕಫ ಮತ್ತು ಪಂಚಭೂತಗಳನ್ನು ಅರ್ಥ ಮಾಡಿಕೊಂಡು ಯಾವ ಮೆರಿಡಿಯನ್ ಡಿಸ್ಟರ್ಬ್ ಆಗಿದೆ ಅಂತ ನೋಡಿಕೊಂಡು ನಾವು ಅದಕ್ಕೆ ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ಏನು, ಒಂದು ಸಿಂಪಲ್ ಕಲರ್ ಡಾಟ್ ಹಾಕ್ಬೋದು ಈ ಥರ, ಇಲ್ಲ ಒಂದು ಮೆಂತೆಕಾಳು ಇಲ್ಲ ಪೆಪ್ಪರ್ ಒಂದು ಹತ್ತು ನಿಮಿಷ ಕಟ್ಟೋದು, ಇಲ್ಲ ಯಾವುದೋ ಒಂದು ಮುದ್ರೆ ಹಾಕೋದು. Very simple. ನಿಮ್ಮ ದೇಹದ ಎನರ್ಜಿನ ನೀವು ಬ್ಯಾಲೆನ್ಸ್ ಮಾಡ್ತಾ ಮಾಡ್ತಾ ಹೋದರೆ ಈ ದೇಹ ಏನು ಸೃಷ್ಟಿಯಾಗಿದೆ ಅಲ್ಲ, ವಂಡರ್ಫುಲ್ ಆಗಿ ಸೃಷ್ಟಿಯಾಗಿದೆ, ಅದ್ರ ಪಾಡಿಗೆ ಅದೇ ವಾಸಿ ಆಗುತ್ತೆ. ಬಟ್ ಅದಕ್ಕೊಂದು ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡಬೇಕು. ಆ ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡಬೇಕಂದ್ರೆ ನಿಮ್ಮ ದೇಹದಲ್ಲಿರ್ತಕ್ಕಂಥ ಮೆರಿಡಿಯನ್ ಸಿಸ್ಟಮ್, ಚಕ್ರ ಸಿಸ್ಟಮ್, ರಿಫ್ಲೆಕ್ಸಾಲಜಿ ಇದ್ರ ಬಗ್ಗೆ ನಾಲೆಡ್ಜ್ ಇದ್ದಾಗ ನೀವು ಯಾವುದೇ ಆರ್ಗನ್ ಆಯಿತು ಸ್ಟ್ರೆಂಥನ್ ಮಾಡ್ಬೋದು. ಅದು ಕೆಲವೇ ವಾರಗಳಲ್ಲಿ. ಅದು ಚಿಕ್ಕ ಕಾಯಿಲೆ ಇರ್ಬೋದು, ಇಲ್ಲ ಗಂಭೀರ ಕಾಯಿಲೆ ಇರ್ಬೋದು. ಇದನ್ನು ಕಲಿಯೋದಕ್ಕೆ ಮಿನಿಮಮ್ ಒಂದು ಐದು ವರ್ಷ ಟೈಮ್ ಬೇಕಾಗುತ್ತೆ ಟ್ರೆಡಿಷ್ನಲ್ ಚೈನೀಸ್ ಮೆಡಿಸಿನಲ್ಲಿ.
ಹೌದು, ಹೌದು ಸರ್.
ಇದು ಫೈವ್ ಇಯರ್ಸ್ ಕೋರ್ಸ್. ಬಟ್ ಸುಮಾರು ಹದಿನೈದು ವರ್ಷಗಳ ಸತತವಾದ ಸಂಶೋಧನೆ ಫಲವಾಗಿ Basava Acu Academy ಕಡೆಯಿಂದ ಈ ಐದು ವರ್ಷಗಳ ಕಾಲ ಏನು ಚೈನೀಸ್ ಮೆಡಿಸಿನ್ ಜನ ಕಲಿತಾರ, ಇದನ್ನು ನಾವು ಒನ್ ಇಯರ್ಗೆ ಸಮರೈಸ್ ಮಾಡಿದ್ದೀವಿ. ನಾರ್ಮಲ್ ಅಕ್ಯುಪಂಚರಲ್ಲಿ ತ್ರೀ ಸಿಕ್ಸ್ಟಿ ಫೈವ್ ಪಾಯಿಂಟ್ಸ್ ಇರುತ್ತೆ, ಅದನ್ನು ನಾವು ಒಂದು ನಲವತ್ತು ಮೂವತ್ತೈದು ನಲವತ್ತು ಪಾಯಿಂಟ್ಗೆ ಸಮರೈಸ್ ಮಾಡಿದ್ದೀವಿ. ಮತ್ತು ನಾರ್ಮಲ್ ಅಕ್ಯುಪಂಚರಲ್ಲಿ ಮಲಗಿಸ್ಬಿಟ್ಟು ಸೂಜಿ ಚುಚ್ಚುತ್ತಾರೆ, ಅದನ್ನೆಲ್ಲ ಬೇಡ, ಅದ್ಯಾವುದೂ ಅವಶ್ಯಕತೆ ಇಲ್ಲ ಅಂತೇಳಿ ಆ ಮೆರಿಡಿಯನ್ ಪಾಯಿಂಟ್ಸಿಗೆ ಜಸ್ಟ್ ಒಂದು ಪೆಪ್ಪರ್ ಇಲ್ಲ ಮೆಂತೆಕಾಳು ಕಟ್ಟೋದು, ಮೆಂತೆಕಾಳು ಇಲ್ಲ ಕಾಳು ಮೆಣಸು, ಅದು ಹತ್ತು ನಿಮಿಷಗಳ ಕಾಲ ಮಾತ್ರ.
ಹೌದು ಸರ್.
ಈ ಯಾವುದೇ ಪೇಷಂಟ್ ನಾವು ಹತ್ತು ನಿಮಿಷ ಪಾಯಿಂಟ್ ಹಾಕಿದೀವಿ ಅಂದರೆ ನೆಕ್ಸ್ಟ್ ತ್ರೀ ಡೇಸಿಗೆ ಏನಾಗುತ್ತೆ ಅಂತ ಇವತ್ತೇ ಹೇಳ್ತೀವಿ. ಅಷ್ಟು ಕರಾರುವಕ್ಕಾದ ಒಂದು ಡಯಾಗ್ನೋಸಿಸ್ ಮತ್ತು ಟ್ರೀಟ್ಮೆಂಟ್ ಸಜೆಷನ್. ಇವತ್ತು ಪ್ರತಿ ಹಳ್ಳಿನಲ್ಲಿ ನಾವು ಹೀಲರ್ಸ್ನ ನೋಡ್ತಾ ಇದ್ದೀವಿ. ಇಲ್ಲಿವರೆಗೂ ಕರ್ನಾಟಕದಲ್ಲಿ ಐದು ಸಾವಿರಕ್ಕಿಂತ ಹೆಚ್ಚು ಜನ ಈ ಒಂದು ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಕೋರ್ಸ್ ಮಾಡಿದ್ದಾರೆ. ಇಂಡಿಯಾದಾದ್ಯಂತ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನ ಈ ಕೋರ್ಸನ್ನು ಮಾಡಿದ್ದಾರೆ.
ಹೌದು ಸರ್.
ಡೆಫಿನೆಟ್ ಆಗಿ ಈ ಒಂದು ಕೋರ್ಸು ನಿಮ್ಮ ಒಂದು ಆರೋಗ್ಯನ ಸುಧಾರಿಸುತ್ತೆ, ನಿಮ್ಮ ಜೀವನ ಶೈಲಿನ ಬದಲಾಯಿಸುತ್ತೆ. ನೀವು ಯಾವ ಫುಡ್ ತಿನ್ನಬೇಕು, ಯಾವ ಫುಡ್ ತಿನ್ನಬಾರ್ದು ಅಂತ ಯಾವುದನ್ನು ಯಾರನ್ನೂ ಕೇಳೋದು ಬೇಡ. ಕಂಪ್ಲೀಟ್ ಇನ್ಫಾರ್ಮೇಶನ್ ಈ ಕೋರ್ಸಲ್ಲಿರುತ್ತೆ. ಈ ಕೋರ್ಸ್ ಸೇರಿದ ಮೇಲೆ ನಿಮ್ಮ ಆಹಾರ ಪದ್ಧತಿ ಏನು ಚೇಂಜ್ ಆಗಿದೆ?
ಸರ್, ನಮ್ಮ ಮನೆಯಲ್ಲಿ ನಾಟಿ ಅಕ್ಕಿನೇ ಬಳಸ್ತೀವಿ ನಾವು, ಸಿದ್ಧ ಸಣ್ಣ ತಳಿನೇ ಬಳಸ್ತೀವಿ.
ಹ್ಮ್ ಹ್ಮ್
ನಮ್ಗೇನು ಆರ್ಗಾನಿಕ್ ಸಿಗುತ್ತೋ ಅದನ್ನೇ ಬಳಸ್ತೀವಿ ಸರ್. ಈಗ ಮುಂಚೆ ಏನ್ ಬೇಕೋ ಅದನ್ನೇ ತಿಂತಾ ಇದ್ವಿ, ಯಾವ್ದು ಏನ್ ಸಿಗುತ್ತೋ ಅದು ಸರ್.
ದೇಶ ಎಲ್ಲ ಏನು ಸಿಗುತ್ತೆ ಅದು, ಹಾಂ
ಯಾರಾದ್ರೂ ಅಡ್ವರ್ಟೈಸ್ಮೆಂಟ್ ನೋಡಿದ್ರೆ ಅದನ್ನೇ ತರಿಸಿ ತಿಂತಿದ್ವಿ.
ಹ್ಮ್
ಮೀನ್ಸ್ ನಮ್ಗೆ ರುಚಿ ರುಚಿ ಸಿಗ್ಬೇಕಾಗಿತ್ತು, ಕಣ್ಣಿಗೆ ಯಾವ್ದು ತರ ತರ ಕಾಣುತ್ತೋ ಅಂತ ತಿನ್ಬೇಕಾಗಿತ್ತು.
ಹಾಂ
ಆದ್ರೆ ನಮ್ಮ ಆರ್ಗನ್ಸ್ಗೆ ಯಾವ್ದು ಬೇಕು ಅಂತ ನಮ್ಗೆ ಅರ್ಥ ಆಗ್ತಿರ್ಲಿಲ್ಲ ಸರ್.
ಅರ್ಥ ಆಗ್ತಿದ್ದಿಲ್ಲ.
<laughs> ಸೊ ಅದು TEM ಸೇರಿದ್ಮೇಲೆ ನಮ್ಗೆ ಅರ್ಥ ಆಯ್ತು, ಯಾವ ಫುಡ್ ತಗೊಂಡ್ರೆ ನಮ್ಗೆ ಹೆಂಗಿರ್ಬೇಕು, ಸೀಸನಲ್ ಫುಡ್ ಹೆಂಗಿರುತ್ತೆ.
ಹ್ಮ್ ಅರ್ಥ ಆಯ್ತು. ಹ್ಮ್
ಸೊ ಇದೆಲ್ಲ ನಾವು ಕಲ್ತ್ವಿ ಸರ್.
ಹ್ಮ್
ಒಂದು ನಾವು ಈ TEM ನೀವು ಹೇಳ್ಕೊಡುವಾಗ ನಮ್ಗೆ ಹೆಂಗ್ ಅನಿಸ್ತಿತ್ತಂದ್ರೆ, ಇದು ನಮ್ಮ ನೆಲಮೂಲದ ಸಂಸ್ಕೃತಿ ಅಂತ ಅನ್ಸುತ್ತೆ ಸರ್.
ಹಾಂ
ಯಾಕಂದ್ರೆ ಮೆರಿಡಿಯನ್ಸ್ ಅಂತ ಇವತ್ತೇನ್ ಬೇರೆ ದೇಶಗಳೆಲ್ಲ ಇದ್ ಮಾಡಿದ್ದಾರೆ, ಮುಂಚೆ ಧ್ಯಾನದಲ್ಲಿ ಕಾಣ್ತಾ ಇದ್ರು ಮೆರಿಡಿಯನ್ಸ್ ಗಳನ್ನ.
ಹ್ಮ್
ಸೊ ನೀವೊಂದು ಫ್ರೇಮ್ಡ್ ಆಗಿ ಅದನ್ನ ಜನಕ್ಕೆ ಕೊಡಕ್ಕೆ ಶುರು ಮಾಡಿದ್ಮೇಲೆ ಜನಕ್ಕೆ ಅರ್ಥ ಆಯ್ತು ಸರ್ ಈಸಿಯಾಗಿ.
ಹೌದು. ಹ್ಮ್
ಈ ಮುಂಚೆ ಎಲ್ಲ ಈ ವೈದ್ಯರು, ನಾಟಿ ನಾಟಿ ವೈದ್ಯರು ಇಂಥವ್ರೆಲ್ಲ ಏನ್ ಮಾಡೋರು ಅಂದ್ರೆ ಬೇವಿನ ಸೊಪ್ಪು ತಂದು ಮಂತ್ರ ಹಾಕೋರು ಸರ್. ಮಂತ್ರ ಹಾಕಿ ಮೆರಿಡಿಯನ್ ಪಾಯಿಂಟ್ಸ್ಗೆ ಟಚ್ ಮಾಡೋರು, ಒಂದ್ ಎರಡ್ ಮೂರ್ ಸರಿ ಹಿಂಗ್ ಟ್ಯಾಪ್ ಮಾಡಿ ಟ್ಯಾಪಿಂಗ್ ಮಾಡಿ ಇದ್ ಮಾಡೋರು.
ಹೊಡಿ ಹೊಡಿ ಹಾಂ ಟ್ಯಾಪಿಂಗ್ ಮಾಡೋರು.
ಹಾ ಸರ್, ಭುಜ ನೋವು ಹೋಯ್ತು, ಕತ್ ನೋವು ಹೋಯ್ತು ಅಂತ ಹೇಳೋರು. ಸೊ ಅದನ್ನ ನೀವು ಬರೀ ಎರಡು ಬೆರಳಲ್ಲಿ ಇಟ್ಬಿಟ್ಟಿದ್ದೀರಾ.
ಹ್ಮ್ <laughs> ಸೊ ನೀವೇನೇ ಮೆಂತ್ಯಕಾಳು ಪೆಪ್ಪರ್ ಹಾಕಿರಿ ಎರಡು ಬೆರಳಲ್ಲಿ, ಇದನ್ನ ಯಾರು ಬೇಕಾದರೂ ಕಲಿಬೋದು. ಎಸ್ ಎಸ್ ಎಲ್ ಸಿ ಓದಿರ್ಬೋದು, ಇಲ್ಲ ಡಾಕ್ಟ್ರೇಟ್ ಮಾಡಿರ್ಬೋದು, ಡಾಕ್ಟರ್ಸ್ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಹೌಸ್ ವೈಫ್ ಆಗಿರ್ಬೋದು, ಯೋಗ ಇನ್ಸ್ಟ್ರಕ್ಟರ್ ಆಗಿರ್ಬೋದು. ಬಟ್ ಆ ಔಟ್ಕಮ್ ಆಫ್ the course ಇರುತ್ತಲ್ವಾ, ಸ್ಟೂಡೆಂಟ್ ಬಾಯಲ್ಲೇ ಕೇಳಬೇಕು, ಹೇಗಿದೆ ನಿಮ್ಮ ರಿಸಲ್ಟ್ಸು, ಔಟ್ಕಮ್ ಹೇಗಿದೆ ಟಿ ಎಮ್ ಕೋರ್ಸ್ ಆದಮೇಲೆ?
ಹೌದು ಹೌದು ಸರ್. ಸರ್, ನಮ್ಮಲ್ಲಿ ಬರೋಂಥ ಜನ ಆಲ್ಮೋಸ್ಟ್ ಎಲ್ಲ ಕಡೆ ತಿರುಗಿ ಬಂದಿರ್ತಾರೆ sir.
Okay
last destination point ಅಂತ ಬಂದಿರ್ತಾರೆ. ಎಲ್ಲ ಲ್ಯಾಕ್ಸ್ ಟುಗೆದರ್ ಖರ್ಚು ಮಾಡೇ ಬಂದಿರ್ತಾರೆ ಸರ್. ಅವ್ರು ಮ್ಯಾಕ್ಸಿಮಮ್ ಇನ್ನೂರು ಮುನ್ನೂರು ರೂಪಾಯಿ ಅವ್ರಿಗೆ ಫೀಸು.
ಓಕೆ ಓಕೆ
ಬರುವಾಗ ನೆಕ್ಸ್ಟ್ ಬರುವಾಗ ಅವ್ರು ಹತ್ತು ಸಿಂಪ್ಟಮ್ ಹೇಳಿದ್ರೆ ಐದು ಸಿಂಪ್ಟಮ್ಸ್ ಅಂದ್ರೆ ಕಡಿಮೆ ಆಯ್ತು ಒಂದೇ ಒಂದೇ ಸಿಟ್ಟಿಂಗ್ ಅಲ್ಲಿ.
ಹಾಂ, ಕಡಿಮೆ ಆಗಿದೆ. ಸೊ ಕೆಲ ಒಂದು ವಾರ ಎರಡು ವಾರ ಟ್ರೀಟ್ಮೆಂಟಲ್ಲಿ, ಅಂದರೆ ಪ್ರತಿನಿತ್ಯ ಅಲ್ಲ, ಇವತ್ತೊಂದು ಮೆಂತೆಕಾಳು ಹಾಕಿದ್ರೆ ಒಂದು ವಾರ ಬಿಟ್ಟು, ನೆಕ್ಸ್ಟ್ ಇನ್ನೊಂದು ವಾರ ಬಿಟ್ಟು, ಚೆನ್ನಾಗಾದರೆ ಎರಡು ವಾರ ಬಿಟ್ಟು, ಸೊ ಇಷ್ಟು ಎರಡು ಮೂರು ಕನ್ಸಲ್ಟೇಷನ್ನಲ್ಲೇ ವಂಡರ್ಫುಲ್ ಇಂಪ್ರೂವ್ಮೆಂಟ್.
ಹೌದು ಹೌದು ಸರ್. ಮೊನ್ನೆ ಒಬ್ರು ಪೇಷಂಟ್ ಬಂದಿದ್ರು ಸರ್, ಬ್ಯಾಕ್ ಪೈನ್ ಅಂತ ಬಂದಿದ್ರು.
ಹ್ಞೂ
ಏಳು ವರ್ಷದಿಂದ ಬ್ಯಾಕ್ ಪೈನ್, ಎಂಟು ಏಳು ಎಂಟು ವರ್ಷದಿಂದ ಬ್ಯಾಕ್ ಪೈನು.
ಹ್ಞೂ
ಯಾವ ಥೆರಪಿಗಳಿಗೂ ಏನಾಗಿರ್ಲಿಲ್ಲ ರಿಸಲ್ಟ್.
ಬಗ್ಗಿಲ್ಲ.
ಯಾ ನಾಟಿ ವೈದ್ಯನೂ ಆಯಿತು, ಮಸಾಜ್ ಆಯಿತು, ಪಂಚಕರ್ಮ ಆಯಿತು.
ಹ್ಞೂ
ಅಂದ್ರೆ ಬೇರೆ ಫೀಲ್ಡ್ ನಾವು ಅಲ್ಲಗಳಿತಿಲ್ಲ ಸರ್. ಆದ್ರೆ ಕೆಲವೊಂದು ರೂಟ್ ಕಾಸ್ ಗೊತ್ತಾಗಲ್ಲ. ಸೊ ಅವ್ರು ಡೈರೆಕ್ಟ್ ಏನಿದೆ ಸಿಂಪ್ಟಮ್ಸಿಗೆ ಟ್ರೀಟ್ ಮಾಡ್ತಾರೆ, ನಾವು ರೂಟ್ ಕಾಸಿಗೆ ಟ್ರೀಟ್ ಮಾಡ್ತೀವಿ.
ಹೌದು.
ಸೊ ಹಂಗಾಗಿ ಅವರು ಆಗ್ತಿದಂಗೆ ಎರಡು ದಿವಸಕ್ಕೆ ಫೋನ್ ಮಾಡಿದ್ರು, ಸರ್ ಬ್ಯಾಕ್ ಪೈನ್ ಫುಲ್ ಸ್ವಲ್ಪನೂ ಇಲ್ಲ ಸರ್, ನಾನು ಬಗ್ತಾ ಇದೀನಿ, ಎದ್ದೇಳ್ತಾ ಇದ್ದೀನಿ.
ಹ್ಞೂ
ಅದು ಟೀಚರ್ ಸರ್ ಅವರು. ಸೊ ಫಸ್ಟ್ ಬಂದಾಗ ತಲೆ ಕೆರ್ಕೊಂಡ್ರು, ಕಲರ್ ಎಲ್ಲ ಏನು ಆಗುತ್ತಾ, ಏನು ಕಲ ಕಲರಲ್ಲಿ ಏನೇನು ಆಗುತ್ತಾ ಅಂತ ಕೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ನಾನು ಹೇಳ್ದೆ ಟ್ರೈ ಮಾಡಿ ಸರ್, ಟ್ರೈ ಮಾಡಿ ಅಷ್ಟೇ, ನೀವು ಕಡದ್ ಕಟ್ಟಿ ಹಾಕೋದೇನಿಲ್ಲ, ಸುಮ್ಮನೆ ಹಾಕಿ ನಾವೇನು ಇಂಜೆಕ್ಷನ್ ಹಾಕಿ ಬೆಡ್ಡಲ್ಲಿ ಮಲಗಿಸಿ ಒಂದು ಎರಡು ಅವರ್ ನೀವು ಮೆಸ್ಮರೈಸ್ ಮಾಡ್ತಿಲ್ಲ, ಒಂದು ಪಾಯಿಂಟ್ ಹಾಕಿದ್ವಿ, ಕಲರ್ ಹಾಕಿದ್ವಿ, ಟ್ರೈ ಮಾಡಿ ಸರ್.
ಅಷ್ಟೇ, ಟ್ರೈ ಮಾಡಿ. ಹ್ಞೂ ಎಸ್, ಕರಾರುವಕ್ಕಾದ ರಿಸಲ್ಟ್. ಅವ್ರು ಹೇಳಿದ್ರಲ್ವಾ, ನಾವು ಸಿಂಪ್ಟಮ್ಸಿಗೆ ಕಾಯಿಲೆಗೆ ಟ್ರೀಟ್ಮೆಂಟ್ ಕೊಡಲ್ಲ, ಆ ಕಾಯಿಲೆ ಮೂಲ ಎಲ್ಲಿದೆ, ಯಾಕಾಗಿ ಆ ಬ್ಯಾಕ್ ಪೇನ್ ಬಂದಿದೆ, ಯಾಕಾಗಿ ನಿಮಗೆ ಬ್ಲಡ್ ಶುಗರ್ ರೈಸ್ ಆಗ್ತಿದೆ, ಯಾಕಾಗಿ ಬಿ ಪಿ ಇನ್ಕ್ರೀಸ್ ಆಗಿದೆ, ಆ ಕಾಯಿಲೆ ಮೂಲಕ್ಕೆ ಕೊಡೋದ್ರಿಂದ ನೀವು ಸಂಪೂರ್ಣವಾಗಿ ವಾಸಿ ಆಗ್ತೀರ. ಈ ಟ್ಯಾಬ್ಲೆಟ್ ತೊಗೊಂಡೆ ರಿಲೀಫ್ ಆಯಿತು ಮತ್ತೆ ಬಂತಲ್ಲ, ವಾಸಿ ಆದಮೇಲೆ ಮತ್ತೆ ಬರಲ್ಲ.
ಹೌದು ಸರ್, ಮತ್ತೆ ಬರಲ್ಲ. ಯಾಕಂದ್ರೆ ನಾವು ಎನರ್ಜಿ ಫುಲ್ ಆ ನಾಡಿಯಿಂದ ತೆಗ್ದಿರ್ತೀವಿ ಸರ್.
ಎಸ್, ಹಾಗಾಗಿ ಡೆಫಿನೆಟ್ ಆಗಿ ಇವತ್ತು ಜಿತೇಂದ್ರ ಅವರು ಇದನ್ನು ಒಂದು ಎರಡು ವರ್ಷಗಳ ಕಾಲ ಸತತವಾಗಿ ಅಧ್ಯಯನ ಮಾಡಿಬಿಟ್ಟು ಸಕ್ಸಸ್ಫುಲ್ ಆಗಿ ತುಮಕೂರಲ್ಲಿ ಹೀಲರಾಗಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ.
ಹಾಂ
ಇವ್ರ ಥರ ನೀವು ನಿಮ್ಮ ಜೀವನದಲ್ಲಿ ಏನಾದ್ರು ಹೊಸದನ್ನು ಕಲ್ತ್ಬಿಟ್ಟು ಜನಕ್ಕೆ ಆರೋಗ್ಯ ಹಂಚಬೇಕು, ನೀವು ಆರೋಗ್ಯವಾಗಿ ಮತ್ತು ಕಾನ್ಫಿಡೆಂಟಾಗಿ ಇರಬೇಕು ಮತ್ತು ನಿಮ್ಮ ಜೀವನಕ್ಕೆ ಒಂದು ಸೋರ್ಸ್ ಆಫ್ ಇನ್ಕಮ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ರೆ, ನಿಮ್ಮ ಜೀವನನ ನೀವೇ ರೂಪಿಸ್ಕೋಬೇಕು ಅಂದ್ಕೊಂಡಿದ್ರೆ ಡೆಫಿನೆಟಾಗಿ ನಿಮಗೋಸ್ಕರ ಈ ಟ್ರೆಡಿಷ್ನಲ್ ಎನರ್ಜಿ ಮೆಡಿಸಿನ್ ಕೋರ್ಸ್ ಅದ್ಭುತವಾದ ರಿಸಲ್ಟ್ಸ್ ಇದೆ, ಅದ್ಭುತವಾದ ಡಯಾಗ್ನೋಸಿಸ್ ಇದೆ ಆ್ಯಂಡ್ ವಂಡರ್ಫುಲ್ ಕೋರ್ಸ್. ನಿಮ್ಮ ಕೋರ್ಸಿನ ಪ್ರತಿ ಅಕ್ಷರನೂ ಇಂಪಾರ್ಟೆಂಟ್ ಇರುತ್ತೆ ಇಲ್ಲಿ, ಅಲ್ವಾ?
ಹೌದು ಸರ್, ಹೌದು ಸರ್.
ಇಲ್ಲಿ
ನಾವು ನೀವು ಮಾಡೋ ಕ್ಲಾಸ್ಗಳು ಇನ್ನೂ ಕೇಳ್ತೀವಿ ಸರ್, notes.
ನೀವು ಇನ್ನೂ ಐದು ವರ್ಷ ಕೇಳಿದ್ರೂ ಹೊಸದಿರುತ್ತೆ ಅದರಲ್ಲಿ. ಸೊ ಡೆಫಿನೆಟ್ಟಾಗಿ ತಮ್ಮೆಲ್ರಿಗೂ ಈ ಟ್ರೆಡಿಷ್ನಲ್ ಎನರ್ಜಿ ಮೆಡಿಸಿನ್ಗೆ ಸ್ವಾಗತ. ನಮ್ಮ ಹೀಲರ್ ನಮ್ಮ ಹೆಮ್ಮೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ತಮಗೂ ಸ್ವಾಗ ಧನ್ಯವಾದಗಳು.
Thank you sir.
So ಇನ್ನೂ ಎತ್ತರಕ್ಕೆ ಬೆಳೀರಿ, ನಿಮ್ಮ ಎಂಟೈರ್ ಡಿಸ್ಟಿಕ್ಕಲ್ಲಿ ಹಳ್ಳಿ ಹಳ್ಳಿ ತಲುಪ್ರಿ.
ಹಾಂ ಸರ್, ಹಾಂ ಸರ್,
ನಮ್ಮ ಉದ್ದೇಶ ಇಷ್ಟೇ, ನಮ್ಮ ಕಣ್ಣೆದ್ರಿಗೆ ಯಾರಿಗೂ ರೋಗಿಗಳು ಇರಬಾರ್ದು ಅಷ್ಟೇ.
ಹೌದು ಹೌದು ಸರ್.
That is
Sir, ಇಲ್ಲ, ನಾವು ತುಮಕೂರಲ್ಲಿ ಒಂದು ಚಿಕ್ಕ ಜಿಲ್ಲೆ ಆದ್ರೂ ನಮಗೆ ಶಿವಮೊಗ್ಗದಿಂದ ಬರ್ತಾರೆ, ಹೊಸಪೇಟೆಯಿಂದ ಬರ್ತಾರೆ, ಬಳ್ಳಾರಿಯಿಂದನೂ ಬರ್ತಾರೆ ಸರ್, ನಿಮ್ ಡಿಸ್ಟಿಕ್ ಇಂದನೂ ಬರ್ತಾರೆ,
ಹ್ಮ್ ಹ್ಮ್ ನೋಡಿ ನೋಡಿ that is the power of healer. ಯಾಕಂದ್ರೆ ಒಬ್ರಿಗೆ ರಿಸಲ್ಟ್ ಕೊಟ್ರೆ ಅವ್ರು ಹತ್ತು ಜನ ಕರ್ಕೊಂಡ್ ಬರ್ತಾರೆ.
ತಮಿಳ್ನಾಡಿನ. ಹೌದು ಹೌದು ಸರ್, ಹೌದು. ನಮ್ದು ಮೇಜರ್ಲಿ ಅದೇ ಸರ್ ಆಗಿರೋದು. ಒಂದು ಅಕಾಡೆಮಿಯಿಂದ ನೀವು ಪ್ರಮೋಟ್ ಮಾಡಿರೋದ್ರಿಂದ ದಿನಕ್ಕೊಂದು ಮೂವತ್ ನಲ್ವತ್ತು ಕಾಲ್ಸ್ ಬರ್ತಾವ ಒಂದೊಂದ್ಸರಿ.
ಓಕೆ,
ಅದ್ ಬಿಟ್ಟು mouth to mouth sir, ಒಬ್ರಿಂದ ಇನ್ನೊಬ್ರಿಗೆ ಹಬ್ಬೋದು, ಇನ್ನು ರೆಫರ್ ಮಾಡ್ತಾರೆ ಸರ್.
mouth to mouth ಇನ್ನು ರಿಸಲ್ಟ್ ಐತಂದ್ರೆ ಅವರೇ ರೆಫರ್ ಮಾಡ್ತಾರೆ. ಬಸವ ಅಕಾಡೆಮಿ ನಿಮ್ಮನ್ನ ಟ್ರೈನ್ ಮಾತ್ರ ಮಾಡಲ್ಲ, ನಿಮ್ಮನ್ನ ಬೆಳೆಸುತ್ತೆ. ನಿಮಗೆ ಹೀಲರ್ ಆಗಿ ರೆಫರೆನ್ಸ್ ಕೊಡ್ತೀವಿ. ನಮ್ಮ ಹತ್ರ ಬಂದಿರೋ ಪೇಷಂಟ್ಗೆ ನಿಮ್ಮ ಅಡ್ರೆಸ್ ಕೊಟ್ಬಿಟ್ಟು, ಓ ಯಾಕಂದ್ರೆ ಎಲ್ರಿಗೂ ನಾವು ಬೆಂಗಳೂರು ಸೆಂಟ್ರಲ್ ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲ, ಎಲ್ಲ ಡಿಸ್ಟಿಕ್ಕಿಂದ ಬರ್ತಾರೆ ಇಲ್ಲಿ. ನೆಕ್ಸ್ಟು ಕನ್ಸಲ್ಟೇಷನ್ ಪ್ರತಿ ಒಂದು ನಾಲ್ಕರಿಂದ ಆರು ವಾರ ಬರಬೇಕಿಲ್ಲಿ, ಆವಾಗ ಬೆಟರ್ ರಿಸಲ್ಟಿಗೆ. ಬಟ್ ಆರು ವಾರನೂ ಬಿಜಾಪುರದಿಂದ, ಗುಲ್ಬರ್ಗದಿಂದ, ಶಿವಮೊಗ್ಗದಿಂದ ಬರೋಕ್ಕಾಗಲ್ಲ ಅಲ್ವಾ?
ಹೌದು ಹೌದು.
ನಾವೇನು ಪ್ರತಿ ಜಿಲ್ಲೆನಲ್ಲೂ ಹತ್ತಾರು ಜನ ಹೀಲರ್ಸ್ ಇದ್ದಾರೆ. ಸೊ ಅವರಿಗೆ ನಾವು ರೆಫರ್ ಮಾಡ್ತೀವಿ. ಸೊ ಟ್ರೈನಿಂಗ್ ಒಂದೇ ಅಲ್ಲ, ನಿಮಗೆ ಈವನ್ ಪೇಷಂಟನ್ನು ಕಳಿಸ್ಕೊಡ್ತೀವಿ. ನಮ್ಮ ಅಕಾಡೆಮಿ ಯಾವತ್ತಿಗೂ ಕಮಿಷನ್ ಬಿಸ್ನೆಸ್ ಮಾಡಲ್ಲ. ನಿಮ್ಮ ಹತ್ರ ಏನೋ ದುಡ್ಡು ಕೇಳಿದೀವಾ?
ಇಲ್ಲ ಸರ್.
ಇಲ್ಲ, ಒಂದು ರೂಪಾಯಿ ದುಡ್ಡು ಯಾರ ಹತ್ರನೂ ತಗೊಳಲ್ಲ ನಾವು. ಕಮ್ ಸಂಪೂರ್ಣವಾದ ಒಂದು ವಿಷನ್ ಇಟ್ಕೊಂಡು, ಗುರಿ ಇಟ್ಕೊಂಡು ಹಳ್ಳಿ ಹಳ್ಳಿನಲ್ಲಿ ಇರೋ ಇರಬೇಕು. ನಮ್ಮ ಎಲ್ಲರ ಫ್ಯಾಮ್ಲಿನಲ್ಲಿ ಮೆಡಿಸಿನ್ ಬಾಕ್ಸ್ ಇರಬಾರ್ದು, ಆರೋಗ್ಯವಾದ ಜೀವನ ಮಾಡ್ಬೇಕಂತ ಉದ್ದೇಶ ಇಟ್ಕೊಂಡಿರೋದ್ರಿಂದ ಎಲ್ಲಿ ದುಡ್ಡಿನ ವ್ಯವಹಾರ ಇರಲ್ಲ. ಎಲ್ಲ ಕಡೆನೂ ನೀವು ಹೀಲರ್ ಲಿಸ್ಟ್ ಮಾಡ್ತೀವಿ, ಅವ್ರ ಹತ್ರ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳಿ. ಬಟ್ ಅವ್ರು ನಿಮಗೆ ನಿಮಗೋಸ್ಕರ ಒಂದು ಸಮಯ ಕೊಟ್ಟಿರ್ತಾರೆ, ಎನರ್ಜಿ ಕಟ್ ಮಾಡಿರ್ತಾರೆ. ಅವ್ರ ಫೀಸ್ ಏನೇ ಇರುತ್ತೆ, ನೂರು ಇನ್ನೂರು ಮುನ್ನೂರೇ ಇರುತ್ತೆ. ಅದು ನೀವು ಉಂಟು, ನಿಮ್ಮ ಪೇಷಂಟ್ ಉಂಟು, ನಿಮ್ಮ ಹೀಲರ್ ಉಂಟು. ಬಟ್ ಅಕಾಡೆಮಿ ಯಾವ್ದೇ ಒಂದು ಬ್ರಾಡರ್ ಆ್ಯಂಗಲಲ್ಲಿ ಸಾಮಾಜಿಕವಾಗಿ ಒಂದು ಆರೋಗ್ಯನ ತರಬೇಕು ಅನ್ನೋ ಉದ್ದೇಶ ಇರೋದ್ರಿಂದ ಎಲ್ಲೂ ಯಾರ ಹತ್ರನೂ ಕಮಿಷನ್ ಇಸ್ಕೊಳ್ದೆ ಈ ಒಂದು ಕಾರ್ಯನ ಮಾಡ್ತಾ ಇದ್ದೀವಿ. ಸೊ ಒಂದು ದೊಡ್ಡ ಮೆಡಿಕಲ್ ಕಾಲೇಜಲ್ಲಿ ನೂರು ಜನ ಔಟ್ಪುಟ್ ಬರ್ತಾರೆ, ಬಟ್ ಆ ಬಸವ ಅಕಾಡೆಮಿಯಿಂದ ನೂರಾರು ಜನ, ಸಾವಿರಾರು ಜನ ಹೀಲರ್ಸ್ ಹುಟ್ಟಾಕ್ತಿದ್ದೀವಿ.
ಹೌದು ಸರ್, ಸಾವಿರಾರು ಜನ ಬರ್ತಾರೆ ಸರ್.
ಬಟ್ ಇದುವರೆಗೂ Basava Acu Academy ಯಾವುದೇ ಒಂದು ಕಾರ್ಪೊರೇಟ್ ಸಂಸ್ಥೆಯಿಂದ ಆಗಲಿ ಸರ್ಕಾರದಿಂದ ಆಗಲಿ ಎಲ್ಲೂ ಒಂದು ರೂಪಾಯಿ ಡೊನೇಷನ್ ತಗೊಂಡಿಲ್ಲ.
ಹೌದು ಹೌದು ಸರ್.
ಒಂದು ರೂಪಾಯಿ ಡೊನೇಷನ್ ಇಲ್ದೇನೆ, ಯಾರ ಹತ್ರನೂ ಸಹಾಯ ತಗೊಳ್ದೇನೆ, ಬಟ್ ಸಾಮಾಜಿಕವಾಗಿ ಒಂದು ಆರೋಗ್ಯನ ಕ್ರಿಯೇಟ್ ಮಾಡ್ತಾ ಇದೀವಿ, ಹೀಲರ್ಸನ್ನ ಸೃಷ್ಟಿ ಮಾಡ್ತಾ ಇದೀವಿ. ಬಟ್ ಇಲ್ಲಿರ್ತಕ್ಕಂಥ ಹತ್ತಾರು ಐವತ್ತಕ್ಕಿಂತ ಹೆಚ್ಚು ಎಂಪ್ಲಾಯೀಸ್ ಕೆಲಸ ಮಾಡ್ತಿದ್ದಾರೆ ಈ ಈ ಸಂಸ್ಥೆಯಲ್ಲಿ.
ಹೌದು,
ಅವರಿಗೂ ಒಂದು ಸ್ಯಾಲ್ರಿ ಕೊಡಬೇಕು, ಓಕೆ, ಅವರು ಜೀವನನೂ ನಡಿಬೇಕು. ಸೊ ಹಾಗಾಗಿ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಈ ಕೋರ್ಸನ್ನು ನಾವು ಹೇಳ್ಕೊಡ್ತಾ ಇದೀವಿ. ಹೊರಗಡೆ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಹತ್ತು ಲಕ್ಷ ಇಟ್ರು ಜನ ಬರ್ತಾರೆ, ಯಾಕಂದರೆ ರಿಸಲ್ಟ್ ಇರೋದ್ರಿಂದ ರಿಸಲ್ಟ್ ಇರೋದ್ರಿಂದ ನಾನು ಐದು ಲಕ್ಷ ಹತ್ತು ಲಕ್ಷ ಫೀಸ್ ಇಟ್ಟರು ಜನ ಬರ್ತಾರೆ.
ಬರ್ತಾರೆ ಸರ್, ಬರ್ತಾರೆ, ರಿಸಲ್ಟ್ ಇದೆ. ಹೌದು ಹೌದು ಸರ್.
ಬಟ್ ಇಲ್ಲಿ ದುಡ್ಡಿನ ಪ್ರಶ್ನೆ ಅಲ್ಲ, ಹಳ್ಳಿ ಹಳ್ಳಿನಲ್ಲಿ ಮನೆ ಮನೆಯಲ್ಲಿ ಹೀಲರ್ಸ್ನ ಕ್ರಿಯೇಟ್ ಮಾಡಬೇಕು, ಅವರು ಸಮಾಜದಲ್ಲಿ ಆರೋಗ್ಯನ ಹಂಚಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಅತ್ಯಂತ ಕಡಿಮೆ ಬೆಲೆಯಲ್ಲಿ ನಾವು ಟ್ರೆಡಿಷ್ನಲ್ ಎನರ್ಜಿ ಮೆಡಿಸಿನ್ ಕೋರ್ಸನ್ನು ನಾವು ಸ್ಟಾರ್ಟ್ ಮಾಡ್ತಾ ಇದ್ವಿ. ತಮ್ಮೆಲ್ರಿಗೂ ಸ್ವಾಗತ. ಆದಷ್ಟು ಬೇಗ ಕೋರ್ಸಿಗೆ ಜಾಯ್ನ್ ಆಗಿ, ಕೆಲವೇ ಸೀಟುಗಳಿದೆ.
ನಿಮ್ಮ ಜೀವನ ಸಂಪೂರ್ಣವಾಗಿ ಬದಲಾಗತ್ತೆ ಈ ಕೋರ್ಸಿಂದ.
ತುಮಕೂರಲ್ಲಿ ಸರ್, ತುಮಕೂರಲ್ಲಿ ಯಾರಾದರೂ ಪ್ರಾಕ್ಟೀಸ್ ಮಾಡೋರಿದ್ರೆ, ಕಲಿಯೋರಿದ್ರೆ, ಈಗ ಅಡ್ಮಿಷನ್ ಆಗೋರು ಬಂದು ನಮ್ದು ಕ್ಲಿನಿಕ್ ಮಾಡಿದೀವಿ ಸರ್.
ಹ್ಮ್ ಹ್ಮ್ ಎಸ್
ಜಾಗ ದೊಡ್ಡದಾಗ ಇದೆ. ಸೊ ಬಂದು ಬೇಕಾದ್ರೆ ಕೋರ್ಸನ್ನ ಫಾಲೋ ಸೆಷನ್ ಥರನೂ ಮಾಡ್ಕೋಬೋದು.
ಮಾಡ್ಬೋದು. ಸೊ ತುಂಬ ತುಮಕೂರಲ್ಲಿ ಹೆಚ್ಚು ಕಡಿಮೆ ಒಂದು ಎಪ್ಪತ್ತೆಂಬತ್ತು ಜನ ಹೀಲರ್ಸ್ ಇದ್ದಾರೆ.
ಸೊ ಹೀಲರ್ಸ್ ತುಮಕೂರಲ್ಲಿ ತುಂಬಾ ಜನ ಬರ್ತಾರೆ ಸರ್. ಇದಾವೆ ಇದೆ ಇದೀವಿ ಸರ್, ಇದೀವಿ ಸರ್.
ಪ್ರತಿ ಡಿಸ್ಟಿಕಲ್ಲಿ ನೂರು ಹೀಲರ್ಸ್ ಇದ್ದಾರೆ. ಅದು ಅದನ್ನ ಸಾವಿರ ಮಾಡ್ಬೇಕಂತ ಅಷ್ಟೇ ಮಾಡೋಣ ಆದಷ್ಟು.
<laughs>
ಇವಾಗ ನೋಡಿ, ನಿಮ್ಮ ಫ್ಯಾಮಿಲಿ ಮೆಡಿಸಿನ್ ಫ್ರೀ ಆಗಿದೆನಾ? ನಿಮ್ಮ ಸುತ್ತಮುತ್ತ ಒಂದು ಐವತ್ತು ಫ್ಯಾಮಿಲೀಸ್ ಮೆಡಿಸಿನ್ ಫ್ರೀ ಆಗಿದೆನಾ?
ಹಂಡ್ರೆಡ್ ಪರ್ಸೆಂಟ್ ಸರ್ ಮಾಡಿದೀವಿ ಸರ್.
ಸಾಕು,
ತೌಸಂಡ್ ಕ್ರಾಸ್ ಮಾಡಿದೀನಿ ಸರ್ ಅಲ್ಲಿ.
ತೌಸಂಡ್ ಕ್ರಾಸ್ ಮಾಡಿದ್ರೆ ಸೂಪರ್.
ಹ್ಞೂ
ಸೊ ನಮ್ಮ ಉದ್ದೇಶ ಇಷ್ಟೇ, ಹೀಲರ್ಸನ್ನು ಸೃಷ್ಟಿ ಮಾಡ್ತೀವಿ, ಅವರು ಮೆಡಿಸಿನ್ ಫ್ರೀ ಆಗಲಿ, ಅವ್ರ ಫ್ಯಾಮಿಲಿ ಮೆಡಿಸಿನ್ ಫ್ರೀ ಆಗಲಿ, ಅವ್ರ ಸುತ್ತಮುತ್ತ ಇರೋ ಫ್ಯಾಮಿಲಿ ಫ್ರೆಂಡ್ಸ್ ಮೆಡಿಸಿನ್ ಫ್ರೀ ಮಾಡಲಿ. ಇದು ಸ್ಲೋ ಪಾಯ್ಸನ್ ಥರ ನಾವು ಸಮಾಜಕ್ಕೆ ಹೋಗ್ಬೇಕು.
ಹಾಂ ಸರ್.
ಡೆಫಿನೆಟ್ ಆಗಿ ಮಾಡೋಣ. ಒಂದು ಒಳ್ಳೆ ಗುರಿಯಿಂದ ನಾವು ಮುಂದಕ್ಕೆ ಹೋಗ್ ಮುಂದಕ್ಕೆ ಹೋಗ್ತಾ ಇದೀವಿ. ತಮ್ಮೆಲ್ಲರ ಬೆಂಬಲ ಮತ್ತು ತಮ್ಮೆಲ್ಲರ ಒಂದು ವಿಶ್ವಾಸ, ತಮ್ಮೆಲ್ಲರ ನಂಬಿಕೆ, ಇದೆಲ್ಲದರಿಂದನೇ ನಾವು ಮುಂದಕ್ಕೆ ಹೋಗೋಕ್ಕಾಗೋದು. ಒಬ್ಬ ಬಸವರಾಜಿಂದ ಎಲ್ಲ ಸಾಧ್ಯ ಆಗಲ್ಲ.
<laughs>
ಎಲ್ಲರೂ ಸೇರಿ ಇವತ್ತು ಜಿತೇಂದ್ರ ಥರ ನೂರಾರು ಸಾವಿರಾರು ಹೀಲರ್ಸ್ ಬೆಂಬಲವಾಗಿ ಆ ಅಕಾಡೆಮಿ ಜೊತೆ ಮುನ್ನುಗ್ತಿದ್ದಾರೆ. ಅದು ಅವರೆಲ್ಲರ ಒಂದು ಬೆಂಬಲದಿಂದನೇ ಇವತ್ತು ನಾವು ಮನೆ ಮನೆ ತಲುಪ್ತಾ ಇದ್ದೀವಿ. So thank you very much. ಮತ್ತೆ ಸಿಗೋಣ. ನಮಸ್ಕಾರ. Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗಬೇಕು. Thank you very much.